ತಣ್ಣಗಿರ್ತದೆ, ತಂಪಾದ ವಾತಾವರಣ.
ಹಾಂ
ತುಂಬ ಚಳಿ ಆಗ್ತದೆ ಅಂತ ಹೇಳಿದಾಗ ಇಲ್ಲಿ ಬೆಚ್ಚಗಿರ್ತದೆ. ಇದು ಮನೆ ಹಿಂದೆ ಹುಲ್ಲು ಮನೇಲಿ ನಾವು ನೋಡ್ತಾ ಇದ್ರಿ, ಆ ಕಾಶಿ ಹುಲ್ಲಲ್ಲಿ ಮನೆ ಕಟ್ಟೋರು, ಆ ಮನೇಲಿ ಈ ಥರದೊಂದು ಇದಿರೋದು.
ಹಾಂ
ಸೇಮ್ ಇದು ಹಂಗೆ ಇರ್ತದೆ. ಅದ್ರ ಜೊತೆಗೆ ಇದು ಸಿಮೆಂಟೇ ಇಲ್ಲ, ನಾವು ಇದರಲ್ಲಿ ಹಾಕಿರೋದೇನು ಸಿಮೆಂಟೇ ಹಾಕಿಲ್ಲ. ಸಿಮೆಂಟ್ ಹಾಕಿದ್ರೆ ಇಟ್ಕೆನೇ ಇಂಟರ್ಲಾಕು ಜೋಡಿಸ್ತಾ ಇರೋದು ಇಂಟರ್ಲಾಕ್ ಸಿಸ್ಟಮಲ್ಲಿ.
ಇಂಟರ್ಲಾಕ್ ಸಿಸ್ಟಮಲ್ಲಿ. ಹಾಂ
ಅದು ಅದರ ಜೊತೆಗೆ ನಮಗೆ ಪ್ಲಾಸ್ಟಿಂಗ್ ಮಾಡಲ್ಲ.
ಹಾಂ
ನಾವು ಪ್ಲಾಸ್ಟಿಂಗ್ ಮಾಡ್ತೀರಿ, ಪೇಂಟ್ ಹೊಡಿತೀರಿ, ಇದೇನೂ ಇಲ್ಲ.
ಹಾಂ
ಇದಕ್ಕೆ ಮಾತ್ರ ಪಾಲಿಷ್ ಮಾತ್ರ ಮಾಡ್ತೀರಿ ಅಷ್ಟೇ.
ಅಂದರೆ ಇದಕ್ಕೆ ಪಾಲಿಷ್ ಮಾಡಬೇಕಾ
ಇದು ಪಾಲಿಷ್ ಮಾಡ್ಬೇಕು, ಯಾಕಂದರೆ ನೀರು ಬಿತ್ತು ಅಂತ ಹೇಳಿದ್ರೆ ಇದು ವರ್ಷಾನುಗಟ್ಟಲೆ ಹೊರಗಡೆ ನೀರು ಬಿದ್ದು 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 ಒಂದು ಸ್ವಲ್ಪ ಪಾಚಿ ಬರ್ಬೋದು.
ಹಾಂ
ಅದಕ್ಕೆ ಪಾಲಿಷ್ ಮಾಡಿದ್ರೆ ಅದೇನು ಮಡ್ ಬ್ಲಾಕ್ ಅಂತ ನೋಡಿರಿ ಮನೆ ಬರ್ತದೆ, ಪಾಲಿಷ್ ಇರೋದಂತೂ ಚೆನ್ನಾಗಿ ಕಾಣಿಸ್ತದೆ.
ಹಾಂ
ನಮ್ಗೆ ಅದೊಂದು ಬೆನಿಫಿಟ್, ಕಮ್ಮಿ ದುಡ್ಡಲ್ಲಿ ಒಳ್ಳೆ ಲುಕ್ ಇರೋದು.
ಸರ್. ಹಾಂ ಖರ್ಚಿನ ಲೆಕ್ಕದಲ್ಲಿ ಸರ್ ಸೆವೆಂಟಿ ಪರ್ಸೆಂಟ್ ಬ ಉಳಿತಾಯ ಆಗುತ್ತೆ ಅಂತ ನೀವು ಹೇಳೋದಲ್ವಾ?
ನಿಮ್ಗೊಂದು ಲಕ್ಷ ರೂಪಾಯಿ ಖರ್ಚಾಗ್ತದೆ ಅಂದ್ರೆ ಒಂದು ಎಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗ್ತದೆ, ಮೂವತ್ತು ಸಾವಿರ ರೂಪಾಯಿ ಉಳಿತಾಯ ಆಗ್ತದೆ.
ಹಾಂ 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 ಆಮ್
ಯಾಕಂದರೆ ನಾವು ಇದಕ್ಕೆ ಪ್ಲಾಸ್ಟಿಂಗ್ ಮಾಡಲ್ಲ, ಲೇಬರ್ ಉಳಿತು, ಸಿಮೆಂಟ್ ಉಳಿತು, ಡಸ್ಟ್ ಉಳಿತು, ಮತ್ತು ಅದ್ರ ಜೊತೆಗೆ ಪಟ್ಟಿ ಮಾಡಲ್ಲ, ಪೇಂಟ್ ಮಾಡಲ್ಲ, ನಾವು ಬರೀ ಪಾಲಿಷ್ ಅಷ್ಟೇ ಮಾಡ್ತೀವಿ.
ಹಾಂ ಹ್ಞೂ ಹಾಂ ಸರ್, ಆಮೇಲೆ ನೆಲಕ್ಕೆ ಸರ್ ಫ್ಲೋರಿಂಗ್ ಏನು ಮಾಡ್ತೀರಾ
ನೆಲಕ್ಕೆ ಫ್ಲೋರಿಂಗು ನಾನು ವುಡ್ದಂತ ಹುಡುಕ್ತಾಡ್ತಾ ಇದ್ದೆ. ನಾನು ಇಂಟರ್ಲಾಕ್ ಹಾಕಿರೋದು. ಇಂಟರ್ಲಾಕ್ ನಮ್ಮ ಏರಿಯಾಕ್ಕಿಂತ ಸ್ವಲ್ಪ ಹೊಸದು.
ಸರ್? ಆಮೇಲೆ ನಿಮ್ಮ ಸರ್ ನಿಮ್ಮ ಅನು ಈ ಅನುಭವದ ಪ್ರಕಾರ ಈಗ ಹತ್ತು ಹತ್ತು ಚದರದಲ್ಲಿ ಮನೆಗೆ ಎಷ್ಟು ಇಟ್ಟಿಗೆ ಬೇಕಾಗುತ್ತೆ ಸರ್ ಅಂದಾಜು ಟೋಟಲ್?
ಈಗ ನಾನು ತರಿಸಿರೋದು ಎಂಟು ಇಂಚದು, ಎಂಟು ಇಂಚದು ಸಾವಿರದ ಏಳ್ನೂರು ಎರಡು ಸಾವಿರದ ಏಳ್ನೂರು ಇಟ್ಕೆ ತರಿಸಿದ್ದೀನಿ ಹತ್ತು ಚದರಕ್ಕೆ.
ಹಾಂ ಒಟ್ಟಾಗಿ. ಹಾಂ ಮುಗಿದೋಗುತ್ತೆ ಸರ್ ಅಷ್ಟಕ್ಕೆ ಕೆಲಸ.
ಇನ್ನೊಂದು ಇದು ಆರುನೂರದೊಂದು ಆರು ಇಂಚದೊಂದು ನಾನ್ನೂರು ತರಿಸಿದ್ದೀನಿ. ರಾಜಸ್ಥಾನದಲ್ಲಿ ಬೇಕಾದಷ್ಟಿದೆ.
ಹಾಂ
ನಾವು ರಾಮ್ ಮೆಟೀರಿಯಲ್ನ ಸಗಣಿ ಹಾಕಿ ಅದಕ್ಕೆ ಪೇಂಟ್ ಮಾಡೋದಿದೆ.
ಹಾಂ
ನಾವು ಆ ಪೇಂಟ್ ತಂದು ಒಳಗಡೆ ಪೇಂಟ್ ಮಾಡ್ತೀವಿ.
ಅಂದರೆ ಎಕೋ ಫ್ರೆಂಡ್ಲಿ ಪೇಂಟ್ ಅದನ್ನು.
ಈಕೋ ಫ್ರೆಂಡ್ಲಿನೇ ಅದು.
ಹಾಂ
ಅದರಿಂದ ಅದೇ ಬರೀ ನೀವು ಮನೆಗೂ ಪೇಂಟ್ ಮಾಡ್ಕೊಂಡ್ರೆ ಖರ್ಚು ಉಳಿತದೆ ಅದು.
ಹಾಂ ಹಾಂ ಇದು ಇಂಟರ್ಲಾಕ್ ಸಿಸ್ಟಮಲ್ಲಿ ಇದು ಹೋಗಿ ಒಳಗಡೆ ಸೇರ್ಕೊಂಡ್ಬಿಟ್ಟಿದ್ರೆ.
ಅದರಲ್ಲೂ ಚೆನ್ನಾಗಿದೆ ಫಿನಿಶಿಂಗು. ಇದು ಒಳಗಡೆ ಕೂತ್ ಬಿಡ್ತದೆ ಅದು, ಹಂಗಾಗಿ ಹಂಗೆ ಕೂರ್ತದೆ.
ಹಾಂ ನಾವು ಮತ್ತೆ ಪ್ಲಾಸ್ಟಿಕ್ ಮಾಡೋಕೆ ಸಿಮೆಂಟ್ ಮೆತ್ಸಿ ಇದಕ್ಕೆಲ್ಲ ಎಷ್ಟು ಇದು ಇನ್ಸ್ಟ್ರೂಮೆಂಟ್ ಬೇಕಾಗ್ತದೆ?
ಹಾಂ,
ಅದೆಲ್ಲ ಮೆಟೀರಿಯಲ್ ಉಳಿತಾಯ ಆಗುತ್ತಲ್ಲ.
ಇದು ಹೆಚ್ಚು ಕಮ್ಮಿಗೆ ಮೂರು ಇಟ್ಕೆ ಮೇಲೆ ನಾಲ್ಕು, ಯಾಕಂದರೆ ಇದು ಇದು ಅದು ಆರು ಇಂಚು, ಇದು ನಾಲ್ಕು ಇಂಚು, ಇನ್ನು ಎರಡು ಇಂಚು ಆ ಕಡೆ ಎಕ್ಸ್ಟ್ರಾ ಬರ್ತದೆ, ಇದು ಆ ಕಡೆ ಎಕ್ಸ್ಟ್ರಾ ಬರ್ತದೆ.
ಹಾಂ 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 ಹಾಂ
ಇವಾಗಂತೂ ಸಿಗೋದಿಲ್ಲ ಕಷ್ಟ. ಡಸ್ಟು, ಸಿಮೆಂಟು, ಲೇಬರು ಮತ್ತು ಅದು ಮಾ ಜೋಡಿಸಿದ್ಮೇಲೆ ಪ್ಲಾಸ್ಟಿಕ್ ಈ ಇಟ್ಕೆಗೆ ಮಾಡಲೇಬೇಕು.
ಹಾಂ ಹಾಂ ಎಕೋ ಫ್ರೆಂಡ್ಲಿ ಮನೆ ಅಂತಲೇ ಹೇಳ್ಬೋದು.
ಇದು.
ಅಂದರೆ ನಮ್ಮ ಪರಿಸರ ಸ್ನೇಹಿ ಮನೆ. ಅದು ನಮಗೆ ಖರ್ಚು ಎಷ್ಟು ಬರುತ್ತೆ ಮತ್ತು ಅದರಿಂದ ಆ ಮುಂದೆ ನಮ್ಮ ಭವಿಷ್ಯದಲ್ಲಿ ಆ ನಮ್ಮ ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಕಾಂಕ್ರೀಟ್ ಮನೆಗೂ ಇದಕ್ಕೂ ಡಿಫ್ರೆನ್ಸ್ ಏನು, ಮತ್ತು ಡಿಫ್ರೆನ್ಸ್ ಅಂದರೆ ವಾಸ ಮಾಡೋದ್ರಲ್ಲಿ ಆಗಿರ್ಬೋದು ಅಥವಾ ಖರ್ಚಿನ ಲೆಕ್ಕಾಚಾರದಲ್ಲಿ ಆಗಿರ್ಬೋದು. ಎಲ್ಲ ಸ್ವಾಗತ. ಇವತ್ತು ಸಾಮಾನ್ಯವಾಗಿ agriculture ವಿಡಿಯೋಗಳನ್ನ ಮಾತ್ರ ಇದರಲ್ಲಿ ಮಾಡ್ತಾಯಿದ್ವಿ. agriculture ವಿಡಿಯೋದು ಬಿಟ್ಟು ಅದರಿಂದ ಸ್ವಲ್ಪ ಹೊರಗಡೆ ಬನ್ನಿ, ಸ್ವಲ್ಪ ಅಂದರೆ ತುಂಬ ದೂರ ಏನಿಲ್ಲ. ಇದರಲ್ಲಿ ನಿಮಗೆ ಗೊತ್ತಿರ್ಬೋದು, ಇತ್ತೀಚೆಗೆ ಯೂಟ್ಯೂಬಲ್ಲಿ ಸುಮಾರು ವಿಡಿಯೋಗಳನ್ನ ನೋಡ್ತಾ ಇರ್ತೀರಿ. ಈ ಎಕೋ ಫ್ರೆಂಡ್ಲಿ ಮನೆ ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ಪರಿಸರ ಸ್ನೇಹಿ ಮನೆ. ಅದು ನಮಗೆ ಖರ್ಚು ಎಷ್ಟು ಬರುತ್ತೆ ಮತ್ತು ಅದರಿಂದ ಆ ಮುಂದೆ ನಮ್ಮ ಭವಿಷ್ಯದಲ್ಲಿ ಆ ನಮ್ಮ ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಕಾಂಕ್ರೀಟ್ ಮನೆಗೂ ಇದಕ್ಕೂ ಡಿಫ್ರೆನ್ಸ್ ಏನು, ಮತ್ತು ಡಿಫ್ರೆನ್ಸ್ ಅಂದರೆ ನಾವು ಅದರಲ್ಲಿ ವಾಸ ವಾಸ ಮಾಡೋದ್ರಲ್ಲಿ ಆಗಿರ್ಬೋದು ಅಥವಾ ಖರ್ಚಿನ ಲೆಕ್ಕಾಚಾರದಲ್ಲಿ ಆಗಿರ್ಬೋದು ಯಾವ ರೀತಿ ವ್ಯತ್ಯಾಸ. ನೈಸರ್ಗಿಕ ಅಂದರೆ ನ್ಯಾಚುರಲ್ ಟೀಚರ್ ಫಾರ್ಮಿಂಗ್ ಅಂದರೆ ಇತ್ತೀಚೆಗೆ ಹಲವಾರು ವಿಡಿಯೋಗಳಲ್ಲಿ ನೋಡಿದ್ದೀರ. ಅವ್ರದ್ದು ಮತ್ತೊಂದು ಸ್ವಂತ ಅವ್ರದ್ದೇ ಕಟ್ತಾ ಇರೋ ಮನೆಯಲ್ಲಿ ಅವ್ರನ್ನ ನೋಡೋಣ, ಮತ್ತಷ್ಟು ಮಾಹಿತಿಗಳನ್ನ ಅವ್ರ ಮುಖಾಂತರ ಪಡೆಯೋಣ. ಹಾಂ ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಇದು ನ್ಯಾಚುರಲ್ ಫಾರ್ಮಿಂಗ್ ಬಗ್ಗೆ ನಮಗೆ ಸುಮಾರು ವಿಡಿಯೋಗಳು ಕೊಟ್ಟಿದ್ವಿ. ಅದೇ ನೀವು ಕಟ್ತಾ ಇರೋದು ಸ್ವಂತ ಮನೆ, ನಿಮ್ಮದೇ ಮನೆಯಲ್ಲಿ ವಿಶೇಷವಾಗಿ ಕಟ್ತಾ ಇದ್ರೆ ಅದರಲ್ಲೂ ಯಾವ ರೀತಿ ಕಟ್ಟಿಸ್ಬೋದು ಮತ್ತು ಇದರಿಂದ ಮುಂದೆ ಆಗ್ತಕ್ಕಂಥ ಅನು ಅನುಕೂಲಗಳು ಏನು ಅಂತ ತಿಳಿಸ್ಕೊಡಿ ಸರ್ ನಮ್ಮ ವೀಕ್ಷಕರಿಗೆ.
ನಮಸ್ಕಾರ. ನಾವಿದು ಸ್ವಾಭಾವಿಕ ಕೃಷಿ ಮಾಡ್ತಾಯಿದ್ರಿ.
ಹಾಂ
ಹಾಗೆ ಅದ್ರ ಜೊತೆಗೆ ಸ್ವಾಭಾವಿಕ ಎಲ್ಲವೂ ಸ್ವಾಭಾವಿಕ ಮಾಡಿದ್ರೆ ಮನೆಯೂ ಸ್ವಾಭಾವಿಕವಾಗಿರಬೇಕು, ನೈಸರ್ಗಿಕವಾಗಿರಬೇಕು ಅಂತ ಒಂದು ಯೋಚನೆ ಮಾಡಿದ್ರಿ. ಅದಕ್ಕೆ ಎಲ್ಲಿ ಏನೇನು ಮಾಡ್ಬೋದು ಅಂತೇಳಿ ನಾನು ಒಂದಷ್ಟು ಯೂಟ್ಯೂಬ್ ಸರ್ಚ್ ಮಾಡ್ತಾಯಿದ್ದೆ, ಬೇರೆ ಬೇರೆ ಮನೆ ಕಟ್ಟೋರ್ ತಾವೆಲ್ಲ ಓಡಾಡ್ತಾಯಿದ್ದೆ, ನೋಡ್ತಾಯಿದ್ದೆ.
ಹಾಂ
ಆವಾಗ ನಮ್ಗೆ ಇದೊಂದು ಮಡ್ ಬ್ಲಾಕದು ಕಾಣಿಸ್ತು. ಇದು ಮೊದಲು ಕೇರಳದಲ್ಲಿ ಕಟ್ತಾಯಿದ್ರು, ಆಮೇಲೆ ಸ್ವಲ್ಪ ದಿವ್ಸಕ್ಕೆ ಮಂಗಳೂರು, ಇತ್ತೀಚೆಗೆ ಇವಾಗ ಬೆಂಗಳೂರು, ಈ ಬೆಂಗಳೂರು ಸರೌಂಡಿಂಗ್ ಎಲ್ಲ ಫಾರ್ಮ್ house ಮನೆ ಸುಮಾರು ಜನ ಕಟ್ತಾಯಿದ್ದಾರೆ. ಅದಕ್ಕೆ ನಾನು ಇದನ್ನು ಸೆಲೆಕ್ಷನ್ ಮಾಡಿ ಇದನ್ನು ನಾನು ಕಟ್ಟೋಕ್ಕೆ ಶುರು ಮಾಡಿದೆ. ಇದರಿಂದ ನಮಗೆ ನಮಗೆ ಏನೊಂದು ಲಾಭ ಇದರಿಂದ ಕಟ್ಟೋದ್ರಿಂದ ಅಂದರೆ, ಒಂದು ನಮಗೆ ದುಡ್ಡು ಉಳಿತಾಯ ಆಗ್ತದೆ.
ಹಾಂ ಹಾಂ ಹಾಂ
ಈಗ ಒಂದು ಸಾವಿರ ರೂಪಾಯಿ ಖರ್ಚಾಗ್ತದೆ ಅಂದರೆ ಆ ಸಾವಿರ ರೂಪಾಯಿದಲ್ಲಿ ನಮ್ಗೆ ಎಪ್ಪತ್ತು ಏಳ್ನೂರು ರೂಪಾಯಿ ಖರ್ಚಾಗ್ತದೆ.
ಹಾಂ ಹಾಂ
ಎಪ್ಪತ್ತು ಪರ್ಸೆಂಟು, ಒಂದು ತರ್ಟಿ ಪರ್ಸೆಂಟ್, ಮೂವತ್ತು ಪರ್ಸೆಂಟು ಮೂವತ್ತು ರೂಪಾಯಿ ಉಳಿತಾಯ ಆಗ್ತದೆ.
ಹಾಂ
ಅದೊಂದು. ಅದ್ರ ಜೊತೆಗೆ ಇದು ಬೇಸಿಗೆದಲ್ಲಿ ತುಂಬ ಬಿಸಿಲಿದ್ದಾಗ ಒಳಗಡೆ ಬಂದಾಗ ತಣ್ಣಗಿರ್ತದೆ, ತಂಪಾದ ವಾತಾವರಣ.
ಹಾಂ
ತುಂಬ ಚಳಿ ಆಗ್ತದೆ ಅಂತ ಹೇಳಿದಾಗ ಇಲ್ಲಿ ಬೆಚ್ಚಗಿರ್ತದೆ. ಇದು ಮನೆ ಹಿಂದೆ ಹುಲ್ಲು ಮನೇಲಿ ನಾವು ನೋಡ್ತಾಯಿದ್ರಿ, ಆ ಕಾಶಿ ಹುಲ್ಲಲ್ಲಿ ಮನೆ ಕಟ್ಟೋರು.
ಹಾಂ
ಆ ಮನೇಲಿ ಈ ಥರದೊಂದು ಇದಿರೋದು ಸೇಮ್ ಇದು ಹಂಗೆ ಇರ್ತದೆ. ಅದ್ರ ಜೊತೆಗೆ ಇದು ಸಿಮೆಂಟೇ ಇಲ್ಲ, ನಾವು ಇದರಲ್ಲಿ ಹಾಕಿರೋದೇನು ಸಿಮೆಂಟೇ ಹಾಕಿಲ್ಲ.
ಹಾಂ
ಸಿಮೆಂಟ್ ಹಾಕಿದ್ರೆ ಇಟ್ಕೆನೇ ಇಂಟರ್ಲಾಕು ಜೋಡಿಸ್ತಾ ಇರೋದು, ಇಂಟರ್ಲಾಕ್ ಸಿಸ್ಟಮಲ್ಲಿ.
ಇಂಟರ್ಲಾಕ್ ಸಿಸ್ಟಮಲ್ಲಿ. ಹಾಂ
ಅದು ಅದರ ಜೊತೆಗೆ ನಮಗೆ ಪ್ಲಾಸ್ಟಿಂಗ್ ಮಾಡಲ್ಲ.
ಹಾಂ
ನಾವು ಪ್ಲಾಸ್ಟಿಂಗ್ ಮಾಡ್ತೀರಿ, ಪೇಂಟ್ ಹೊಡಿತೀರಿ, ಇದೇನೂ ಇಲ್ಲ. ಇದಕ್ಕೆ ಮಾತ್ರ ಪಾಲಿಷ್ ಮಾತ್ರ ಮಾಡ್ತೀರಿ ಅಷ್ಟೇ.
ಅಂದರೆ ಇದಕ್ಕೆ ಪಾಲಿಷ್ ಮಾಡಬೇಕಲ್ಲ
ಇದು ಪಾಲಿಷ್ ಮಾಡ್ಬೇಕು, ಯಾಕಂದರೆ ನೀರು ಬಿತ್ತು ಅಂತ ಹೇಳಿದ್ರೆ ಇದು ವರ್ಷಾನುಗಟ್ಟಲೆ ಹೊರಗಡೆ ನೀರು ಬಿದ್ದು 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 ಒಂದು ಸ್ವಲ್ಪ ಪಾಚಿ ಬರ್ಬೋದು. ಅದಕ್ಕೆ ಪಾಲಿಷ್ ಮಾಡಿದ್ರೆ ಅದೇನು ಇಲ್ಲದೆ ಹೋಗ್ಬಿಡ್ತದೆ.
ಸರ್, ಇದು ಗ್ಯಾಪ್ಗಳಿದೆಯಲ್ಲ ಇದಕ್ಕೆ?
ಇದಕ್ಕೆ ಇದಕ್ಕೆ ಒಂದು ಇವಾಗ ನಾವು ಹುಬ್ಳಿಯಿಂದ ಒಂದು ಮಣ್ಣು ತರಿಸಿದ್ರೆ ಅದಕ್ಕೆ ಅವ್ರು ಗಚ್ಚು ಅಂತ ಹೇಳ್ತಾರೆ.
ಹಾಂ
ಮಣ್ಣನ್ನೇ ಪೌಡ್ರ್ ಮಾಡಿ ಮಿಷಿನ್ಗೆ ಹಾಕಿ ಮಿಲ್ಗೆ ಹಾಕಿ ಪೌಡ್ರ್ ಮಾಡಿ ಅದಕ್ಕೆ ಏನೋ ಮಾಡಿ ಪ್ರೋಸೆಸ್ ಮಾಡಿ ಕೊಟ್ಟಿದ್ದಾರೆ. ಅದು ನ್ಯಾಚುರಲ್ಲೇ.
ಹಾಂ
ಅದನ್ನು ನಾವು ಸಿಮೆಂಟ್ ಥರ ಕಲಸಿ ಇದನ್ನೆಲ್ಲ ಇದು ನೋಡಿ, ಇದೆಲ್ಲ ಇದೆಲ್ಲ ಈ ಕಟ್ಟವಾಗಿ ಸಾಮಾನ್ಯ ನಾವು ಇದು ಕಟ್ಟಿಂಗು ಈ ಥರದ್ದೆಲ್ಲ ಒಂದು ಸ್ವಲ್ಪ ಹೋಗಿರ್ತದೆ.
ಹಾಂ ಹಾಂ
ಇದು ಇದನ್ನೆಲ್ಲ ಪ್ಯಾಕ್ ಮಾಡಿದಾಗ ಅದು ಫಿನಿಶಿಂಗ್ ಚೆನ್ನಾಗಿ ಬರ್ತದೆ.
ಹಾಂ
ಅದ್ಮೇಲೆ ಇದು ಪಾಲಿಷ್ ಆಯ್ತಂದ್ರೆ ಕಲರ್ ಅನ್ನೋದು ಇದಕ್ಕೆ ಬೇಕಾದ್ರೆ ಪೇಂಟು ಮಾಡ್ಕೊಂಬೋದು, ಕೆಲವರು ಜಿಪ್ಸಮ್ ಹಾಕಿ ಒಳಗಡೆ ಮಾಡ್ತಾರೆ.
ಹಾಂ
ನಮಗದು ಖರ್ಚು ಕಮ್ಮಿ ಆಗ್ಬೇಕನ್ನೋ ಉದ್ದೇಶದಿಂದ ನಾವು ಅವೆಲ್ಲ ಮಾಡ್ತಾ ಇಲ್ಲ, ಮಾಡೋರು ಬೇಕಾದ್ರೆ ಮಾಡ್ಕೊಂಬೋದು.
ಹಾಂ
ಈ ಥರ ಮನೆ ಕಟ್ಟೋದ್ರಿಂದ ನಮಗೆ ಒಳಗಡೆ ತುಂಬ ಕೂಲಾಗಿರ್ತದೆ.
ಹಾಂ
ನಾವಿವತ್ತು ಯಾವುದೇ ಒಂದು ಪೇಂಟ್ ಹೊಡೆದ್ರೆ ಅದು ರಾಸಾಯನಿಕ, ತುಂಬ ರಾಸಾಯನಿಕ.
ಹೌದು.
ಅಲ್ಲಿ ವಾಸ ಮಾಡೋದೇನೋ ಅಷ್ಟೊಂದು ಯೋಗ್ಯವಾದಲ್ಲ. ಹಿಂದೆ ನಾವು ಸುಣ್ಣ ಬಳಿತಾ ಇದ್ರಿ, ಸುಣ್ಣದ್ದು ಕರೆಕ್ಟ್ ಇತ್ತು. ಪೇಂಟಿಗೆ ಬಂದಮೇಲೆ ನಮ್ಮದು ಆರೋಗ್ಯದ ಮೇಲೆ ಒಂದು ಸ್ವಲ್ಪ ದುಷ್ಪರಿಣಾಮಗಳಾಗ್ತಾಯಿತ್ತು. ಅದನ್ನೆಲ್ಲ ನಾನು ಇದು ಮಾಡ್ಕೊಂಡು ಪೇಂಟೇ ಬೇಡ ಅಂತೇಳಿ ಪ್ಲಾಸ್ಟಿಂಗ್ ಬೇಡ, ಸಿಮೆಂಟ್ ಆದಷ್ಟು ಕಮ್ಮಿ ಮಾಡಬೇಕು.
ಹಾಂ
ಈ ಸಿಮೆಂಟ್ ಇದ್ರೇ ತುಂಬ ಹೀಟ್ ಆಗೋದು, ನಮ್ಗೆ ಎ ಸಿ ಬೇಕು ಅನ್ಸೋದು.
ಆಮೇಲೆ ದಿನನಿತ್ಯದ ಖರ್ಚು ಹೆಚ್ಚಿಗೆ ಆಗ್ತದೆ, ಮತ್ತು ಎ ಸಿ ಇಟ್ಕೊಂಡ್ಮೇಲೆ ಆರೋಗ್ಯದ ಮೇಲೆ ಪರಿಣಾಮ ಬೀರೇ ಬೀರ್ತದೆ. ನಾವು ಅದನ್ನೆಲ್ಲ ನೋಡ್ಕೊಂಡು ನಾನು ಈ ಥರದ್ದು ಈಕೋ ಫ್ರೆಂಡ್ಲಿ ಬಂದಿರೋದು. ಮೇಲೆ ನಮಗೆ ಮೋಲ್ಡ್ ಮಾತ್ರ ಹಾಕ್ಕಂತೀರಿ, ಮೋಲ್ ಸಿ ಮೋಲ್ಡ್ ಸಿಮೆಂಟಲ್ಲಿ ಹಾಕ್ತಿದ್ರಿ.
ಮೋಲ್ಡ್ ಸಿಮೆಂಟಲ್ಲಿ ಮಾಡಬೇಕು.
ಅದು ಹೆಂಚು ಮಾಡಬೇಕು ಅಂತಿದ್ರು ಮನೇಲಿ ಒಪ್ಪದೇ ಇರೋ ಕಾರಣಕ್ಕೆ ಅದು ನಮ್ಮದು ದಾರಿ ಮನೆ ಇರೋದಕ್ಕೆ ಧೂಳು ಬರ್ತದೆ ಅನ್ನೋ ಒಂದು ಇದು ಉದ್ದೇಶಕ್ಕೋಸ್ಕರ ಹೆಂಚು ಮೋಲ್ಡ್ ಹಾಕ್ತಿದ್ರಿ.
ಹಾಂ, ಹೆಂಚು ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರ್ತದೆ.
ಇನ್ನೂ ಚೆನ್ನಾಗಿರ್ತದೆ, ಇನ್ನೂ ಒಳ್ಳೆಯದು.
ಹಾಂ
ಅದಕ್ಕೆ ಅದು ಖರ್ಚು ಒಂದು ಸ್ವಲ್ಪ ಹೆಂಚು ಖರ್ಚು ಹೆಚ್ಚಿಗೆ ಆಗ್ತದೆ. ನಾವು ಕಬ್ಬಿಣದಲ್ಲೆಲ್ಲ ಮಾಡಿಸ್ಬೇಕಾಗ್ತದೆ ಮೇಲೆ ರೂಪಿಂಗು, ಅದೊಂದು ಸ್ವಲ್ಪ ಹೆಚ್ಚಿಗೆ ಆಗ್ತದೆ
ಹಾಂ ಸರ್. ಆಮೇಲೆ ಇದು ಕ ಒಂದು ಬ್ಲ್ಯಾಕಿಗೆ ಎಷ್ಟಾಗುತ್ತೆ ಸರ್ ಚಾರ್ಜ್ ಹೇಗೆ?
ಸರ್. ಇದು ನಮಗೆ ನೋಡಿ, ಇದು ಎಂಟು ಎಂಟು ಇಂಚು. ಇದು ನಾವು ಪಿಲ್ಲರ್ ಹಾಕಿಲ್ಲ. ಪಿಲ್ಲರ್ ಹಾಕಿದ್ರೆ ನಿಮಗೆ ಅಲ್ಲಿದೆ ಹೊರಗಡೆ ಇದೆ ನೋಡಿಸ್ತೀನಿ.
ಹಾಂ ಹಾಂ
ಆರು ಒಂದು ಅಡಿಗೆ ಆರು ಇಂಚ್ ಇರ್ತದೆ. ಇದು ಇದು ಒಂದು ಅಡಿಗೆ ಎಂಟು ಇಂಚು.
ಹಾಂ
ಇದು ಪಿಲ್ಲರ್ ಇಲ್ಲದ್ರೆ ಒಂದು ಒಂದು ಫ್ಲೋರ್ ಎರಡು ಫ್ಲೋರ್ ಹಾಕ್ಕೊಂಡು ಹೋಗ್ಬೋದು.
ಹಾಂ
ಮೂರು ಫ್ಲೋರ್ ಹಾಕಿರೋರು ಇದ್ದಾರೆ.
ಹಾಂ
ಆರು ಇಂಚ್ ಹಾಕಿದ್ರೆ ಬರೀ ಪಿಲ್ಲರ್ ಹಾಕಬೇಕು, ನಾವು ಎಷ್ಟು ಇದು ಬೇಕಾದ್ರೂ ಕಟ್ಕೊಂಡು ಹೋಗ್ಬೋದು.
ಕಾಲಮ್ಗಳು ಹಾಕ್ಕೊಂಡು ನಾವು ಹೋಗ್ತಾರೆ.
ಕಾಲಮ್ ಹಾಕೊಂಡು ಹೋಗ್ಬಿಟ್ರೆ ನೀವು ಎಷ್ಟು ಅಂತಸ್ತು ಬೇಕಾದ್ರೂ ಆರು ಇಂಚಲ್ಲಿ ಕಟ್ಬೋದು.
ಹಾಂ
ಆವಾಗ ಅದಾದರೆ ಇದಾದರೆ ನಮಗೆ ನಲ್ವತ್ತು ರೂಪಾಯಿ ಒಂದು ಬ್ಲಾಕು.
ಹಾಂ ಒಂದು ಬ್ಲಾಕು.
ಇದ್ರ ಮೇಲೆ ಜಿ ಎಸ್ ಟಿ ಇರ್ತದೆ,
ಹಾಂ, with G S T ಇದೆ.
with G S T ಇರ್ತದೆ. ಯಾಕಂದರೆ ಹೊರಗಡೆ ಬರಬೇಕಾದ್ರೆ ಅವರಿಗೆ ಬಿಲ್ ಬೇಕು ಅಂತ, ಇಲ್ಲಾಂದರೆ ಅದು ಸೀಸ್ ಆದರೆ ಕಷ್ಟ ಅಂತ ಗಾಡಿಯವ್ರು ಬರಲ್ಲ.
ಹಾಂ ಹಾಂ
ನಮಗೆ ಬೆಂಗಳೂರಿಂದ ಅದನ್ನು ನಿಮ್ಗೆ ಎಲ್ಲಿ ಹತ್ರ ಮಾಡಿದ್ರೆ ಚೀಪಾಗಿ ಸಿಗ್ತದೆ.
ಹಾಂ
ಒಂದು ಸ್ವಲ್ಪ ದೂರನಿಂದ ತಂದರೆ ಅಲ್ಲಿ ಬಾಡಿಗೆ ಒಂದು ಸ್ವಲ್ಪ ಹೆಚ್ಚಿಗೆ ಆಗ್ತದೆ.
ಹಾಂ
ಇದು ಡಿಫ್ರೆನ್ಸ್ ನಾವು ನೋಡ್ಕೊಂಬರ್ತದೆ. ನನಗೆ ಆರುನೂರು ಇಟ್ಟಿಗೆ ಬರ್ತದೆ, ಏನು ಎಂಟು ಇಂಚದು ಎಂಟು ಸಾವಿರ ರೂಪಾಯಿ ಬಾಡಿಗೆ.
ಹಾಂ ಹಾಂ
ಟೋಟಲಿ ಜಿ ಎಸ್ ಟಿ ಬಾಡಿಗೆ ಇದು ಕಲ್ಲು ಎಲ್ಲ ಸೇರಿ ನನಗೆ ಇಲ್ಲಿ ಬರ್ಬೇಕಾದ್ರೆ ಐವತ್ತೇಳು ರೂಪಾಯಿ ಬಿದ್ದದೆ.
ಹಾಂ ಮಳೆಗೂ ಏನು ಕರಗೋದಿಲ್ಲಲ್ಲ ಸರ್, ಯಾಕಂದರೆ ಮಳೆ.
ಮಳೆ ಕರ್ಗೋದಿಲ್ಲ. ಇವಾಗ ನೋಡ್ರಿ, ಇವಾಗ ನಾವು ಗೋಡೆ ಕಟ್ಟಿದ್ರೆ ಬಿಟ್ಟಿದ್ರೆ ಹದಿನೈದು ದಿವಸ ಹಂಗೆ ಇತ್ತು.
ಹಾಂ
ಹದಿನೈದು ದಿವಸ ಗೋಡೆ ನೆನಿತಾನೇ ಇದೆ. ಮಳೆ ಬೇಕಾದಷ್ಟು ಮಳೆ ಹೊಡಿತದೆ, ಅದು ಏನೋ ಒಂಚೂರು ಡಿಫ್ರೆನ್ಸ್ ಇಲ್ಲ ಇಲ್ಲ ಒಂಚೂರು ಇದಾಗಲ್ಲದೇ ಇಲ್ಲ, ಮಳೆಗೇನು ಆಗಲ್ಲ.
ಹಾಂ ಬಾಳಿಕೆ ವಿಚಾರದಲ್ಲಿ ಸರ್ ಎಷ್ಟು ವರ್ಷ ಅಂತ ಗೆಸ್ ಮಾಡ್ಬೋದು?
ಬಳೆ ಬಾಳಿಕೆ ವಿಚಾರದಾಗ ಒಂದು ಅರವತ್ತು ವರ್ಷ ಬರ್ತದೆ ಅಂತ, ಅದ್ರ ಮೇಲ್ಪಟ್ಟೆ ಬರ್ತದೆ, ಅರವತ್ತು ವರ್ಷ ಬರ್ತದೆ.
ಹಾಂ ಹಾಂ
ಯಾಕಂದರೆ ಸಿಮೆಂಟ್ ಆದರೆ ಆಯುಷ್ ಇರ್ತದೆ, ಒಂದು ಅಷ್ಟು ದಿವಸ ಆದರೆ ಅದ್ರ ಎನರ್ಜಿ ಕಳ್ಕೊಂಡು ತಾನಾಗಿ ತಾನೇ ಉದ್ರಕ್ಕೆ ಶುರುವಾಗ್ತದೆ.
ಹಾಂ ಹೌದು, ಕ್ರ್ಯಾಕ್ ಬರುತ್ತೆ.
ಇದು ಮಣ್ಣಿಂದ ಮಾಡಿರೋದು.
ಹಾಂ
ಇದು ತರ್ಟಿ ಪ ಸೆವೆಂಟಿ ಪರ್ಸೆಂಟ್ ಮಣ್ಣು, ಅದರಲ್ಲೊಂದು ಟ್ವೆಂಟಿ ಪರ್ಸೆಂಟ್ ಸುಣ್ಣ, ಟೆನ್ ಪರ್ಸೆಂಟ್ ಮಾತ್ರ ಸಿಮೆಂಟ್.
ಹಾಂ
ಈ ಫಿನಿಶಿಂಗ್ ಬರೋಕ್ಕೆ ಮಾತ್ರ ಒಂದು ಟೆನ್ ಪರ್ಸೆಂಟ್ ಮಾತ್ರ ಸುಣ್ಣ ಸಿಮೆಂಟ್ ಹಾಕಿದ್ದಾರೆ.
ಸುಣ್ಣ ಹಾಕ್ಕೊಂಡಿರೋ. ಹಾಂ ಹಾಂ
ಟ್ವೆಂಟಿ ಪರ್ಸೆಂಟ್ ಸುಣ್ಣ ಇದೆ ಇದರಲ್ಲಿ. ಹಂಗಾಗಿ ಸುಣ್ಣದ್ದು ಮಣ್ಣು ಇದನ್ನು ಮಾಡಿರೋದ್ರಿಂದ ನಮಗೆ ಬಾಳಿಕೆ ಹೆಚ್ಚಿಗೆ ಬರ್ತದೆ. ಹಿಂದೆ ನಾವು ಗಾರ್ ಮಾಡ್ತಾಯಿದ್ವು ಹಂಗೆ, ಸಿಮೆಂಟು ಸಿಮೆಂಟ್ ಮಾಡ್ದಂಗೆ ಗಾರ್ ಹಾಕ್ತಾಯಿದ್ರಲ್ಲ, ಅದನ್ನು ಸುಣ್ಣನೂ ಮರಳು ಎರಡು ಮಿಕ್ಸ್ ಮಾಡಿ ಗ್ರೈಂಡ್ ಮಾಡಿ ಅದನ್ನು ನಾವು ಹಿಂದೆ ಅರಮನೆಗಳೆಲ್ಲ ಕಟ್ತಾ ಇದ್ದು ಹಂಗೆ ಹಿಂದಿನ ಕಾಲದಲ್ಲಿ, ಸಿಮೆಂಟ್ ಇಲ್ಲದ ಅಂಥ ಕಾಲದಲ್ಲಿ.
ಹಾಂ ಹಾಂ ಹಾಂ
ಅದೇ ಸೇಮ್ ಕಾನ್ಸೆಪ್ಟ್ ಇದು. ಹಂಗಾಗಿ
ಇತ್ತೀಚೆಗೆ ಇದರಲ್ಲಿ ತುಂಬ ಜನ ಕಟ್ತಾ ಇದ್ದಾರೆ ಸರ್ ಇದು.
ಬೇಕಾದಷ್ಟು ಜನ ಕಟ್ತಾಯಿದ್ದಾರೆ. ನೀವು ಮಂಗ್ಳೂರು ಕಡೆ ಹೋಯಿತು ಅಂತ ಹೇಳಿದ್ರೆ, ಇವಾಗ ಬೆಂಗಳೂರಿನಿಂದ ಸಿಟಿಯಿಂದ ಬಂದು ಫಾರ್ಮ್ house ಕೊಟ್ಟರೆ ಆಲ್ಮೋಸ್ಟ್ ಅಲ್ಲಿ ಇದ್ರಲ್ಲಿ ಕಟ್ತಾ ಇದ್ದಾರೆ.
ಹಾಂ ಹಾಂ
ಖರ್ಚು ಕಮ್ಮಿ ಬೀಳ್ತದೆ, ಚೆನ್ನ ನೋಡೋಕೆ ಚೆನ್ನಾಗಿರ್ತದೆ, ಹೊಸದು ಡಿಸೈನ್ ಬೇರೆ.
ಅಂದರೆ ನಮಗೆ ಈಗ ನೋಡೋದಕ್ಕಿಂತ ಪಾಲಿಶ್ ಎಲ್ಲ ಹೊಡೆದು ಫಿನಿಶಿಂಗ್ ಆದಮೇಲೆ ಚೆನ್ನಾಗಿ ಕಾಣಿಸೋ
ಪಾಲಿಶ್ ಎಲ್ಲ ಹೊಡೆದು ಆಗಿ ನೀವು ಫಿನಿಶಿಂಗ್ ಆದಮೇಲೆ ಇನ್ನೊಂದು ವಿಡಿಯೋ ಮಾಡೋಣ, ಆವತ್ತು ಅದು ಸಕ್ಕತ್ತಾಗಿ ಬರ್ತದೆ.
ಯಾವ ರೀತಿ ಬರುತ್ತೆ ಅಂತ.
ಹಾಂ, ಚೆನ್ನಾಗೇ ಬರುತ್ತೆ. ಯಾಕಂದ್ರೆ ನಾನು ಇವಾಗ ಕಟ್ಟಿರೋದು ಹಲವಾರು ಮನೆಗಳು ನಾನು ನೋಡಿದ್ದೀನಿ.
ಹಾಂ ಹಾಂ
ಪಾಲಿಶ್ ಇರೋದಂತೂ ನೀವು ಯೂಟ್ಯೂಬಲ್ಲಿ ಇವಾಗೇ ನೀವು ಮಡ್ ಬ್ಲಾಕ್ ಅಂತ ನೋಡಿದ್ರೆ ಮನೆ ಬರ್ತದೆ, ಪಾಲಿಶ್ ಇರೋದಂತೂ ಚೆನ್ನಾಗಿ ಕಾಣಿಸ್ತದೆ.
ಹಾಂ
ನಮ್ಗೆ ಅದೊಂದು ಬೆನಿಫಿಟ್, ಕಮ್ಮಿ ದುಡ್ಡಲ್ಲಿ ಒಳ್ಳೆ ಲುಕ್ ಇರೋದು.
ಸರ್ ಹಾಂ, ಖರ್ಚಿನ ಲೆಕ್ಕದಲ್ಲಿ ಸರ್ ಸೆವೆಂಟಿ ಪರ್ಸೆಂಟ್ ಬ ಉಳಿತಾಯ ಆಗುತ್ತೆ ಅಂತ ನೀವು ಹೇಳೋದಲ್ವಾ?
ನಿಮ್ಗೊಂದು ಲಕ್ಷ ರೂಪಾಯಿ ಖರ್ಚಾಗ್ತದೆ ಅಂದ್ರೆ ಒಂದು ಎಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗ್ತದೆ, ಮೂವತ್ತು ಸಾವಿರ ರೂಪಾಯಿ ಉಳಿತಾಯ ಆಗ್ತದೆ.
ಹಾಂ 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 ಆಮ್ ಹಾಂ
ಯಾಕಂದರೆ ನಾವು ಇದಕ್ಕೆ ಪ್ಲಾಸ್ಟಿಂಗ್ ಮಾಡಲ್ಲ, ಲೇಬರ್ ಉಳಿತು, ಸಿಮೆಂಟ್ ಉಳಿತು, ಡಸ್ಟ್ ಉಳಿತು, ಮತ್ತು ಅದ್ರ ಜೊತೆಗೆ ಪಟ್ಟಿ ಮಾಡಲ್ಲ, ಪೇಂಟ್ ಮಾಡಲ್ಲ, ನಾವು ಬರೀ ಪಾಲಿಶ್ ಅಷ್ಟೇ ಮಾಡ್ತೀವಿ.
ಹಾಂ ಹ್ಞೂ ಹಾಂ ಸರ್, ಆಮೇಲೆ ನೆಲಕ್ಕೆ ಸರ್ ಫ್ಲೋರಿಂಗ್ ಏನು ಮಾಡ್ತೀರಾ?
ನೆಲಕ್ಕೆ ಫ್ಲೋರಿಂಗು ನಾನು ವುಡ್ದಂತ ಹುಡುಕ್ತಾಡ್ತಾ ಇದ್ದೆ, ವುಡ್ಡು ತುಂಬ ಕಾಸ್ಟ್ಲಿ ಇದೆ.
ಹಾಂ
ಅದಕ್ಕೆ ಇನ್ನೊಂದು ವಿಯೆಟ್ನಾಮ್ನಿಂದ ಯಾವುದೋ ಒಂದು ಹೆಂಚು ಅದಕ್ಕೇನೋ ಹೇಳ್ತಾರೆ, ನಾನು ಅದು ಒಂದೇ ಸರಿ ಕೇಳಿದ್ದು.
ಹಾಂ ಎಲ್ಲ ಫಿನಿಶಿಂಗ್ ಆದಮೇಲೆ ಏನು ಮಾಡೋಣ?
ಫಿನಿಶಿಂಗ್ ಆದಮೇಲೆ ಅದು ಮಾಡೋಣ. ಅದಕ್ಕೆ ನಾನು ಅದು ಹೆಂಚು ಅಂದ್ಕೊಂಡಿದ್ದೀರಿ.
ಹಾಂ ಹಾಂ
ಕೆಳಗಡೆನೂ ಮಣ್ಣೇ ಇರ್ತದೆ, ಮಣ್ಣಿಂದ ಮಾಡಿರೋದು. ಅದೇನಂದರೆ ಒಂದು ಸ್ವಲ್ಪ ಎಕ್ಸ್ಪರ್ಟ್ ಮಾಡ್ಕೊಳ್ಳೋದು ವಿಯೆಟ್ನಾಮ್ನಿಂದ ಬರೋದು.
ಸರ್ ಫೌಂಡೇಶನ್ನು ಆಮೇಲೆ ಲಿಂಟ್ ಲೆವೆಲಲ್ಲಿ ಎಲ್ಲ ಸಿಮೆಂಟ್ concrete ಮಾಡೋದಲ್ವ?
ಹಾಂ, ಲಿಂಟ್ಲಿಕ್ಕೆ ಸಗಣಿಯಿಂದ ಪೇಂಟ್ ಮಾಡೋದು ಒಂದು ಇದಿದೆ.
ಹಾಂ
ಈಗ ಬೀದರಲ್ಲಿದೆ, ಮಂಗಳೂರಲ್ಲಿದೆ, ನಮ್ಮ ಕರ್ನಾಟಕದಲ್ಲಿ ರಾಜಸ್ಥಾನದಲ್ಲಿ ಬೇಕಾದಷ್ಟಿದೆ.
ಹಾಂ ಹಾಂ
ನಾವು ರಾ ಮೆಟೀರಿಯಲ್ನ ಸಗಣಿ ಹಾಕಿ ಅದಕ್ಕೆ ಪೇಂಟ್ ಮಾಡೋದಿದೆ.
ಹಾಂ
ನಾವು ಆ ಪೇಂಟ್ ತಂದು ಒಳಗಡೆ ಪೇಂಟ್ ಮಾಡ್ತೀರಿ.
ಅಂದರೆ ಎಕೋ ಫ್ರೆಂಡ್ಲಿ ಪೇಂಟ್ ಅದನ್ನು.
ಈಕೋ ಫ್ರೆಂಡ್ಲಿನೇ ಅದು.
ಹಾಂ
ಅದರಿಂದ ಅದೇ ಬರೀ ನೀವು ಮನೆಗೂ ಪೇಂಟ್ ಮಾಡ್ಕೊಂಡ್ರೆ ಖರ್ಚು ಉಳಿತದೆ ಅದು.
ಹಾಂ ಹಾಂ
ಅದರಲ್ಲೂ ಸೆವೆಂಟಿ ಪರ್ಸೆಂಟ್ ಕಾಸ್ಟ್ ಆಗೋದು, ತರ್ಟಿ ಪರ್ಸೆಂಟ್ ಉಳಿತದೆ.
ಹ್ಞೂ
ಅದ್ರ ಜೊತೆಗೆ ನಮಗೆ ತುಂಬ ಬಿಸಿ ಆದಾಗ ಅದು ಕೂಲ್ ಮಾಡ್ತದೆ. ಆ ಗುಣ ಅದಕ್ಕೂ ಸಗಣಿಗಿದೆ.
ಸರ್ ಅದರಲ್ಲಿ ಎಲ್ಲ ಕಲರು ಇರುತ್ತಾ ಸರ್ ಅದರಲ್ಲಿ?
ಎಲ್ಲ ಕಲರ್ ನಿಮಗೆ ಏನು ಬೇಕು ಬೇಕಾದ ಕಲರ್ ಮಾಡಿಕೊಡ್ತಾರೆ ಇವಾಗ.
ಹಾಂ
ಅದೇ ನಮ್ಮ ಗೋಶಾಲೆಯಲ್ಲಿ ನಾನು ಅದನ್ನು ಶುರು ಮಾಡ್ತೀನಿ.
ಹಾಂ
ಇನ್ನೊಂದು ವರ್ಷ ಆದಮೇಲೆ ಆ ಥರದ ಪೇಂಟ್ ನಾವೇ ಕೊಡ್ತೀರಿ. ಇವಾಗ ಸದ್ಯಕ್ಕೆ ಮಾಲೂರಲ್ಲಿ ಸಿಗ್ತದೆ ನಿಮಗೆ, ಈ ಸುತ್ತಮುತ್ತಲು.
ಪೇಂಟ್ ಮಾಡೋದು. ಹಾಂ, ಸಗಣಿಯಿಂದ ತಯಾರು. ಸರ್, ಇದಕ್ಕೆ ಮಾಮೂಲಿ ಕೆಮಿಕಲ್ ಪೇಂಟಿಗೂ ಅದಕ್ಕೂ ಡಿಫ್ರೆನ್ಸ್ ಏನು ಸರ್ ಪ್ರೈಸಸ್?
ಇದು ಕೆಮಿಕಲಲ್ಲೇ ಮಾಡಿರ್ತಾರೆ. ನಿಮ್ಗೆ ಯಾವುದೇ ಪೇಂಟಿಗೆ ಹೋದ್ರೂ ಸೀಸದ ಅಂಶ ಪೇಂಟಲ್ಲಿ ಸಿಕ್ಕೇ ಸಿಗ್ತದೆ.
ಹಾಂ ಹೌದು. ಹಾಂ
ನಮ್ಮ ದೇಹದ ಒಳಗಡೆ ಸಿಗ್ತದ್ರೆ ಮೂಳೆ ಸವಿಯೋದು, ಕ್ಯಾನ್ಸರ್ ಬರೋದು ಆ ಸೀಸದ ಇದರಿಂದ.
ಹಾಂ ಹಾಂ
ಹಂಗಾಗಿ ಬೇರೆ ಬೇರೆ ಬೇಕಾದಷ್ಟು ಬ್ಯಾಡದಿರೋ ಕೆಮಿಕಲೆಲ್ಲ ಅದು ಇರ್ತದೆ. ಅದ್ರ ಜೊತೆ ನಾವು ವಾಸ ಮಾಡೋದಕ್ಕೆ ಉಸಿರಾಟಕ್ಕೆ, ಶ್ವಾಸಕೋಶಕ್ಕೆ ತೊಂದರೆ ಆಗ್ತದೆ.
ಹಾಂ
ತುಂಬ ಪೇಂಟ್ ವೆರೈಟಿ ವೆರೈಟಿ ಪೇಂಟ್ ನೋಡೋದ್ರಿಂದ ನಮ್ಮ ಕಣ್ಣಿಗೆ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತದೆ.
ಹಾಂ
ವಯಸ್ಸಾಗ್ತಾ ಆಗ್ತಾ ಆಗ್ತಾ ಕಣ್ಣು ಕಾಣಿಸೋದ್ರ ಮೇಲೂ ಪ್ರಭಾವ ಅದು ಬೀರ್ತದೆ.
ಹಾಂ
ಇದಾದರೆ ಹಂಗಲ್ಲ, ಈ ಸಗಣಿ ಪೇಂಟಿಂದ ಆ ಥರದ್ದು ಏನೂ ತೊಂದರೆ ಇರಲ್ಲ.
ಹಾಂ
ಅದಕ್ಕೆ ನಾವು ಸಗಣಿಯಿಂದ ಮಾಡೋದಂದ್ರೆ ಇದು ಪೂರ್ತಿ ಸ್ವದೇಶಿ.
ಸ್ವದೇಶಿ.
ಸಗಣಿಯಿಂದ ಏನು ಮಾಡ್ತೀರೋ ಅದೆಲ್ಲವೂ ಸ್ವದೇಶಿ.
ಹಾಂ
ನಮ್ಮದೇ ದೇಶದಲ್ಲಿ ರೈತರಿಗೆ ಆದಾಯ ಹೆಚ್ಚಿಗೆ ಬರ್ತದೆ ಸಗಣಿ ನಾವು ಖರೀದಿ ಮಾಡಿ ಪೇಂಟ್ ಮಾಡೋದ್ರಿಂದ.
ಹಾಂ
ಒಂದು ರೈತರ ಜೀವನ ಇದು ಸರಿ ಹೋಗ್ತದೆ, ನಮಗೂ ಅನುಕೂಲ ಆಗ್ತದೆ.
ಹಾಂ
ಅದನ್ನು ಬರೀ ನಾವು ಮಾಡೋದಲ್ಲ, ಪ್ರತಿಯೊಬ್ಬರೂ ಆ ಪೇಂಟಿಗೆ ಬರಬೇಕು. ನಿಮಗೆ ಬೇಕಾದರೆ ಮುಂದೆ ಅದೊಂದು ಅವ್ರ ನಂಬರು, ನಾವು ಪೇಂಟ್ ಮಾಡಿದಾಗ ಅವ್ರ ನಂಬರ್ ಅವ್ರನ್ನ ಪರಿಚಯ ಮಾಡಿಸ್ಕೊಡ್ತೀನಿ, ಎಲ್ಲಿ ಸಿಗ್ತದೆ ನಿಮಗೆಲ್ಲ, ನೀವು ಅಂಗಡಿಗೆ ಹೋಗಿ ಖರೀದಿ ಮಾಡ್ಬೋದಾ, ಏನು ಮಾಡ್ಬೋದಾ ಅಂತ ಅದನ್ನು ನಾವು ಅವತ್ತು ಹೇಳ್ತೀನಿ.
ಹೌದೌದು. ಹಾಂ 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 ಸರಿ ಸರಿ. ಈಗ ಅದು ಬಾಳಿಕೆ ಬರುತ್ತಲ್ಲ ಸರ್? ಈಗ ಹೊರಗಡೆ ಪೇಂಟು ಅದು ಐದು ವರ್ಷ ಆರು ವರ್ಷ ಅಂತ ಹೇಳ್ತಾರೆ.
ಹಾಂ, ನಿಮಗೆ ಅದು ಐದು ಆರು ವರ್ಷದ ಇಲ್ಲ ಕ ಹೆಚ್ಚು ಕಡಿಮೆ ತುಂಬ ತೀರಾ ಇದ್ದರೂ ಪರವಾಗಿಲ್ಲ ಅಂತೇಳಿ ಒಂದು ಏಳು ವರ್ಷ, ಅದು ಎಂಟು ಒಂಬತ್ತು ಹತ್ತು ವರ್ಷ ಬರ್ತದೆ.
ಹಾಂ ನಾ
ನಿಮಗಿಂತ ಎರಡು ಮೂರು ವರ್ಷ ಹೆಚ್ಚಿಗೆ ಭಾಳ concrete ಹಾಕಿದಿರಿ.
ಹಾಂ
ಸಾಮಾನ್ಯವಾಗಿ ಎಲ್ಲರೂ ಇಲ್ಲಿ ನಿಂತು concrete ಹಾಕ್ಬೇಕಾದ್ರೆ ಅದು ಗ್ರಿಪ್ ಇರೋದಕ್ಕೋಸ್ಕರ.
ಹಾಂ
ಹಿಂದೆ ಮಣ್ಣು ಮನೆ ಕಟ್ತಾ ಇರೋದ್ರೆ ದಪ್ಪ ಗೋಡೆ ಕಟ್ತಿದ್ರೆ, ಇವಾಗ ನಾವು ಬರೀ ಎಂಟು ಇಂಚು ಗೋಡೆ ಕಟ್ಟಿದ್ರಿ.
ಹಾಂ
ಹಂಗಾಗಿ ಲಿಂಟ್ಲಲ್ಲಿ ಮಾತ್ರ ಅರ್ಧ ಅಡಿ ಹಾಕಿದರೆ ಮೋಲ್ಡ್ಗೆ ಹಾಕ್ತೀರಿ. ಯಾಕಂದರೆ ಫೌಂಡೇಶನ್ನು ನಾವು ಸಿಮೆಂಟಲ್ಲೇ ಕಲ್ಲಲ್ಲಿ ಕಟ್ಕೊಂಬಂದಿರೋದು.
ಹಾಂ
ಅದ್ರ ಮೇಲೆ concrete ಹಾಕಿ ಕಂಬಿ ಹಾಕೋ ಬದಲು ನಾವು ಚಪ್ಪಡಿ ಭೂ ಚಪ್ಪಡಿ ಕೊಡ್ಸಿದ್ರಿ.
ಹಾಂ ಹಾಂ
ಮುಕ್ಕಾಲಡಿದು, ಒಂದೂವರೆ ಅಡಿ ಅಗಲ, ಮುಕ್ಕಾಲಡಿ ಇದು, ಆ ಥರದ್ದು ದೊಡ್ಡ ದೊಡ್ಡವು ದಿಮ್ಮೆ ತಂದು ಕಲ್ಲು ದಿಮ್ಮೆ ತಂದು ಕೂರಿಸಿದ್ರಿ.
ಸರ್, ಇದು ಮನೆ ಚದರ ಎಷ್ಟು ಲೆಕ್ಕದಲ್ಲಿ ಬರುತ್ತೆ ಸೈಜು, ಅಳತೆ, ಸುತ್ತ ಅಳತೆ?
ಸೈಜು ಇದು ನಮಗೆ ಇಪ್ಪತ್ತೊಂಬತ್ತುವರೆ ಉದ್ದ, ಅಗಲ ಇಪ್ಪತ್ತೊಂಬತ್ತುವರೆ, ಉದ್ದ ಮೂವತ್ತ್ಮೂರು ಕಾಲು.
ಹಾಂ ಹಾಂ Mould to mould.
ಹಾಂ,
ಆಮೇಲೆ ಸರ್ ನಿಮಗೆ ಈ ಇದರಲ್ಲಿ ಸರ್ ಖರ್ಚು ಅಂದಾಜು ಎಷ್ಟು ಆಗ್ಬೋದು ಅಂತ ನಿರೀಕ್ಷೆ ಮಾಡ್ತಾಯಿದ್ದೀವಿ ಸರ್ ನೀವು?
ನಾನು ಈ ಮನೆಗೆ ನನಗೊಂದು ಹದಿನೈದು ಲಕ್ಷ ಆಗ್ತದೆ ಅಂತ, ಹದಿನೈದು ಲಕ್ಷಕ್ಕೆ ನಾನು ಫಿನಿಶಿಂಗ್ ಮಾಡ್ತೀನಿ ಅಂತ.
ಹಾಂ
ಈಗ ನಾನು ಎಲ್ಲ ಪಿನ್ ಟು ಪಿನ್ ಲೆಕ್ಕ ಬರ್ಕೊಂಡು ಏನೇನು ಮಾಡ್ಬೇಕು, ಎಷ್ಟೆಷ್ಟು ಆಗ್ತದೆ ಅಂತೇಳಿ ಫಸ್ಟೇ ಅದನ್ನು ಇಂಜಿನಿಯರ್ ಇಂಜಿನಿಯರ್ ಹತ್ರ ಪ್ಲ್ಯಾನ್ ತಗೊಂಡು ನಾನು ಮಾಡಿಸ್ತಾ ಇರೋದು.
ಹಾಂ ಹಾಂ
ಹಂಗಾಗಿ ಅವ್ರು ಕೊಟ್ಟಿರೋದು ಎಕ್ಸ್ಟ್ರಾ ಏನೂ ಮಾಡಲ್ಲ. ಅದು ಇವತ್ತೇನು ನಾವು ಮೊದಲು ಏನೊಂದು ನಿಶ್ಚಯ ಮಾಡಿದ್ರೆ ಅಷ್ಟೇ ಮಾಡ್ತೀರಿ.
ಹಾಂ ಹಾಂ
ಹಂಗಾಗಿ ಹದಿನೈದು ಲಕ್ಷಕ್ಕೆ ಮುಗಿಸ್ಬೋದು ಅಂತ.
ಹಾಂ
ಇದನ್ನೇ ಬೇಕಾದರೆ ಐವತ್ತು ಲಕ್ಷಕ್ಕೂ ಮಾಡ್ಬೋದು. ಹತ್ತು ಲಕ್ಷದಿಂದ ಹತ್ತು ಲಕ್ಷದಿಂದ ಐವತ್ತು ಲಕ್ಷವರೆಗೂ ಮಾಡ್ಬೋದು.
ಒಳಗಡೆ ಒಳಗಡೆ ಹ್ಞೂ
ಅವ್ರವರು ಶಕ್ತಿ ಅಂದರೆ ನಾವು ಸಾಲ ಮಾಡಿದ್ರೆ ಇರೋ ದುಡ್ಡಲ್ಲೇ ಮಾಡಬೇಕು ಅನ್ನೋದು ನನ್ನೊಂದು ಕಾನ್ಸೆಪ್ಟ್.
ಅದು ಮುಖ್ಯ. ಸಾಲ ಮಾಡಿ ಮನೆ ಒಳಗೆ ಬಂದಮೇಲೆ ನೆಮ್ಮದಿ ಇರಬೇಕು.
ನಮ್ಮದೇ ಇರಬೇಕಷ್ಟೇ. ಅದು ಸಾಲ ಮಾಡ್ಕೊಂಡು ಬರೋದು ಬೇಡ, ಇರೋದ್ರಾಗ ಮಾಡ್ಕೊಂಬಿಡೋಣ.
ಇದ್ದರೆ ನೆಮ್ಮ
ಇನ್ನು ಯಾವುದಾದ್ರೂ ಪೆಂಡಿಂಗ್ ಇತ್ತಂದ್ರೆ ಒಂದು ಎರಡು ಮೂರು ವರ್ಷ ಇದ್ದು ಆಮೇಲೆ ಸಂಪಾದನೆ ಬಂದಾಗ, ದುಡ್ಡು ಬಂದಾಗ ಇನ್ನೇನು ವುಡ್ ವರ್ಕು ಕೆಲವುದು ಇನ್ನೇನೇನು ಬೇಕೋ ಅದನ್ನು ಎಕ್ಸ್ಟ್ರಾ ಆಮೇಲೆ ಮಾಡ್ಕೊಳ್ಳೋಣ ಅಂತ ಅದನ್ನೊಂದು ಸ್ವಲ್ಪ ಪೆಂಡಿಂಗ್ ಇಟ್ಕೊಂತೀರಿ.
ಇದ್ದರೆ ಮನೇಲಿ ನೆಮ್ಮದಿಯಾಗಿರ್ಬೇಕು, ಇಲ್ಲ ಮನೆಯಿಂದ ಬರ್ತಾರೆ.
ಆ ಸಾಲ ಬೇಡ, ಅದಿಲ್ಲಾಂದ್ರೂ ಪರವಾಗಿಲ್ಲ, ಸಾಲ ಬೇಡ. ಯಾರೋ ಬಂದವ್ರು ನೋಡ್ತಾರೆ ನಿಮ್ಮ ಮನೇಲಿ ಅದಿಲ್ಲ ಇದಿಲ್ಲ ಅಂತ ಹೇಳ್ತಾರೆ ಅಂತ ಯಾರಿಗೋ ಅವಸರ ನಾವು ಸಾಲ ಮಾಡ್ಕೊಂಡು ಬಡ್ಡಿ ಕಟ್ಕೊಂಡು ಮನೆ ಕಟ್ಟೋದು ಬೇಡ ಅಂತ ನಾವು.
ಹಾಂ ಹ್ಞೂ ಹಾಂ ಇಟ್ಟಿಗೆಗಳು ಸ್ವಲ್ಪ ಪರಿಚಯ ಮಾಡಿಕೊಟ್ಬಿಡಿ ಸರ್, ಯಾವ ಸೈಜ್ ಹೇಗಿರುತ್ತೆ ಅಂತ, ಇಲ್ಲಿ ಬಂದಿರೋದು ಯಾವ ಥರ ಅಂತ. ಇದು ವೆಯ್ಟ್ ಎಷ್ಟು ಬರುತ್ತೆ ಸರ್ ಒಂದು ಇಟ್ಟಿಗೆ? ಇದು
ವೆಯ್ಟು ಒಂದು ಇಪ್ಪತ್ನಾಲ್ಕು ಕೆ ಜಿ ಬರ್ತದೆ ಇದು ಒಂದು ವೆಯ್ಟು.
ಒಂದು ವೆಯ್ಟು.
ಬರೀ ಮಣ್ಣಲ್ವಾ, ಮಣ್ಣು ವೆಯ್ಟ್ ಇರ್ತದೆ. ಇದು ಎಂಟು inch hydraulic pressure ಮೂವತ್ತು ಟನ್ನಿಂದ ಇದು ಮಾಡಿರೋದು.
pressure, hydraulic pressure ಅಂತಂದರೆ
ಇದ್ರ ಮೇಲೆ ಲಾರಿ ಕ್ಯಾಂಟ್ರ್ ಹಚ್ಚಿದ್ರು ಏನಾಗಲ್ಲ.
ಒಂದು
ಲೋಡ್ ಗಾಡಿ ಟೆನ್ ವೀಲ್ ಕ್ಯಾಂಟ್ರ್ ಗಾಡಿ ಲಾರಿ ಹಚ್ಚಿದ್ರು ಏನಾಗಲ್ಲ. ಇದು ನಾವು ಹತ್ಸಿ ನೋಡಿದ್ರಿ, ಇಲ್ಲಿ ಒಂದು ಕ್ಯಾಂಟ್ರ್ ಕೆಳಗೆ ಹಾಕಿ ಹತ್ಸಿ ನೋಡಿದ್ದೀನಿ, ಟ್ರೈ ನಾನು ಟ್ರೈ ಮಾಡಿ ನೋಡಿದ್ದೀನಿ.
ಹಾಂ ಹತ್ಸಿ ಟ್ರೈ ಮಾಡಿ ನೋಡಿದ್ರಾ?
ಅವ್ರ ಹತ್ರ ಅಲ್ಲ, ಇಲ್ಲಿ ಇಲ್ಲಿ ಬಂದಾಗ ನಮಗೆ ಬೇಕಾಗಿದ್ದು ಇಟ್ಕೆ.
ಹಾಂ ಹಾಂ
ಇವಾಗ ನೀವು ಮಾಡೋ ಕಡೆ ಹೋದರೆ ಅವ್ರು ಯಾವುದೋ ಇಟ್ಕೆ ಹಾಕಿ ನೋಡಿಸ್ತಾರೆ, ಅವ್ರು ಇಟ್ಕೆ ಅಲ್ಲಿ ಹಾಕಿ ನೋಡಿಸಿರೋದು ನಾನು ನೋಡಿದ್ದೀನಿ.
ಹಾಂ ಹಾಂ
ಇಲ್ಲ ಹೌದೋ ಇಲ್ಲೋ ಅವ್ರು ಯಾವುದೋ ಒಂದು ಇಟ್ಕೆ ಇಟ್ಕೊಂಡು ಮಾಡ್ತಾರನ್ನೋ ಅಂತ ಹೇಳ್ಬಿಟ್ಟು ನಾನು ನಾವಿಲ್ಲಿ ಹಾಕಿ ನೋಡಿದರೆ ಹತ್ಸಿದ್ರೆ ಏನೂ ಆಗಿಲ್ಲ.
ಹಾಂ ಇದು ಎಷ್ಟು ಇಂಚು ಸರ್ ಇಲ್ಲಿದೆ?
ಇದು ಎಂಟು ಇಂಚು, ಒಂದಡಿ ಉದ್ದ ಇರ್ತದೆ, ಎಂಟು ಇಂಚು ಅಗಲ ಇರ್ತದೆ, ಆರು ಇಂಚು ಹೈಟ ಇರ್ತದೆ.
ಹಾಂ ಅಂದರೆ ಹೊರ ಹೊರ್ಗಡೆ ಗೋಡೆಗಳಿಗೆ ಇದು.
ಇದು ಹೊರಗಡೆ ಗೋಡೆಗೆ.
ಹಾಂ
ಇದು ಮೇಲೆ ಇದೆ, ಇದು ಪಿಲ್ಲರ್ ಕಾಲಮ್ ಮೇಲೆ ಕಟ್ಕೊಳೋದು.
ಹಾಂ
ಇದು ಆರು ಇಂಚಿದೆ.
ಹಾಂ ಇದು ವೆಯ್ಟ್ ಎಷ್ಟು ಬರ್ಬೋದು?
ಇದು ವೆಯ್ಟ್ ಕಮ್ಮಿ ಬರ್ತದೆ, ಒಂದು ಹದಿನೈದು ಕೆ ಜಿ ಬರ್ತದೆ. ಇದು ಹದಿನೈದು ಕೆ ಜಿ ಒಳಗಡೆ ಬರ್ತದೆ ಒಂದು.
ಹಾಂ ಫಿನಿಶಿಂಗ್ ನೋಡೋದಕ್ಕೆ ಚೆನ್ನಾಗಿದೆ.
ಹಾಂ, ಫಿನಿಶಿಂಗ್ ಚೆನ್ನಾಗಿದೆ. ಇದು ಡೈಚು ಹೊಸ ಚೇಂಜ್ ಮಾಡಿದ್ದಾರೆ, ಅದಕ್ಕೆ ಇದು ತುಂಬ ಚೆನ್ನಾಗಿದೆ ಫಿನಿಶಿಂಗು.
ಹಾಂ ಇದು ಇಂಟರ್ಲಾಕ್ ಸಿಸ್ಟಮಲ್ಲಿ ಇದು ಹೋಗಿ ಒಳಗಡೆ ಸೇರ್ಕೊಳ್ತದೆ ಅಂದರೆ.
ಇದು ಒಳಗಡೆ ಕೂತ್ಬಿಡ್ತದೆ, ಅದು ಹಂಗಾಗಿ ಹಂಗೆ ಕೂರ್ತದೆ.
ಹಾಂ ಹಾಂ
ಏನಾದ್ರು ತಳ್ಳಿದ್ರು ಮೇಲಿಂದ ಲಾಕ್ ಆಯ್ತಂದ್ರೆ ತಳ್ಳಿದ್ರು ಏನೂ ಆಗಲ್ಲ, ಅದು ಕರೆಕ್ಟಾಗಿ ಚೆನ್ನಾಗಿ ಕೂರ್ತದೆ, ಗ್ರಿಪ್ ಇರ್ತದೆ, ಏನೂ ಆಗಲ್ಲ.
ಹಾಂ ಹ್ಞೂ ಈ ಕಾನ್ಸೆಪ್ಟ್ ಬಂದು ಎಷ್ಟು ವರ್ಷ ಆಗಿರ್ಬೋದು ಸುಮಾರು ಸರ್?
ತುಂಬ ವರ್ಷ ಇದೆ ಇದು. ಏನು ಇದು ನಾವೆಲ್ಲ ಇವತ್ತು ನಾವು ನೋಡ್ಬಿಟ್ಟು ಇದು ಹೊಸದು ಅನ್ಸ್ಕೊಂಡು ನನಗೆ ನಮ್ಗೆ ಅನಿಸ್ಬೋದು.
ಹಾಂ
ಕೇರಳದಲ್ಲಿ ಸುಮಾರು ವರ್ಷಗಳಿಂದ ಕಟ್ತಾ ಇದ್ದಾರೆ.
ಹಾಂ
ಅದ್ರ ಜೊತೆಗೆ ಮಂಗಳೂರಲ್ಲಿ, ಕೇರಳದ ಮಲೆನಾಡು ಏನಿತ್ತಲ್ಲ ಅದು ಕೋಸ್ಟಲ್ ಏರಿಯಾ, ಆ ಸಮುದ್ರ ತೀರದಲ್ಲಿ ಕೇರಳ ಥರ ಕಲ್ಚರ್ ಇರೋರು ಅವರು ಬೇಕಾದಷ್ಟು ಅವರೊಂದು ಹದಿನೈದು ಇಪ್ಪತ್ತು ವರ್ಷದಿಂದ ಅವರು ಕಟ್ತಾ ಇದ್ದಾರೆ.
ಹಾಂ ಹಾಂ ಈಗೀಗ ನಮ್ಮ ಕಡೆ ಪ್ರಚಾರ ಆಗ್ತಾಯಿದೆ ಜಾಸ್ತಿ.
ಇತ್ತೀಚೆಗೆ ಬೆಂಗಳೂರು ಸರೌಂಡಿಂಗ್ ಬೇಕಾದಷ್ಟು ಮನೆ ಇದೆ, ನಮ್ಮ ಹತ್ರ ಹತ್ರಕ್ಕೆಲ್ಲ ಬೇಕಾದಷ್ಟು ಕಟ್ಟಿದ್ದಾರೆ, ಈಗಾಗಲೇ ಕಟ್ಟಿದ್ದಾರೆ.
ಹಾಂ
ಅವರು ಇಂಟರ್ಲಾಕ್ ಇಲ್ಲದ್ರೆ ಸಿಮೆಂಟಲ್ಲಿ ಕಟ್ಟಿದ್ದಾರೆ.
ಹಾಂ
ನನ್ನ ಸ್ನೇಹಿತರು ಒಬ್ಬರು ಮಾಲೂರಲ್ಲಿ ಮೂರು ವರ್ಷದ ಹಿಂದೆನೇ ಒಬ್ರು ಕಟ್ಟಿದ್ದಾರೆ.
ಹಾಂ
ಇಲ್ಲಿ ಮಾಸಿಯಲ್ಲಿ ಒಂದು ಒಂದು ಬಿಲ್ಡಿಂಗ್ ಕಟ್ಟಿದ್ದಾರೆ, ಅದು ಸಿಮೆಂಟ್ ಹಾಕಿ. ಮಾಸಿಲಿ ಎರಡು ಬಿಲ್ಡಿಂಗ್, ಎರಡು ಮೂರು ಬಿಲ್ಡಿಂಗ್ ಇದೆ.
ಹಾಂ
ನಾನು ಇಂಟರ್ಲಾಕ್ ಹಾಕಿರೋದು. ಇಂಟರ್ಲಾಕ್ ನಮ್ಮ ಏರಿಯಾಕ್ಕಿಂತ ಸ್ವಲ್ಪ ಹೊಸದು.
ಸರ್, ಆಮೇಲೆ ನಿಮ್ಮ ಸರ್ ನಿಮ್ಮ ಅನು ಈ ಅನುಭವದ ಪ್ರಕಾರ ಈಗ ಹತ್ತು ಹತ್ತು ಚದರದಲ್ಲಿ ಮನೆಗೆ ಎಷ್ಟು ಇಟ್ಟಿಗೆ ಬೇಕಾಗುತ್ತೆ ಸರ್ ಅಂದಾಜು ಟೋಟಲ್?
ಈಗ ನಾನು ತರಿಸಿರೋದು ಎಂಟು ಇಂಚುದು, ಎಂಟು ಇಂಚುದು ಸಾವಿರದ ಏಳ್ನೂರು ಎರಡು ಸಾವಿರದ ಏಳ್ನೂರು ಇಟ್ಕೆ ತರಿಸಿದ್ದೀನಿ ಹತ್ತು ಚದರಕ್ಕೆ.
ಹಾಂ, ಒಟ್ಟಾಗಿ. ಹಾಂ, ಮುಗ್ದೋಗುತ್ತೆ ಸರ್ ಅಷ್ಟಕ್ಕೆ ಕೆಲಸನೂ.
ಇನ್ನೊಂದು ಇದು ಆರುನೂರದೊಂದು ಆರು ಇಂಚದೊಂದು ನಾನ್ನೂರು ತರಿಸಿದ್ದೀನಿ.
ಹಾಂ
ಇಷ್ಟಲ್ಲಿ ಮುಗೀತದ. ಮೇಲೆ ಕೈಪಿಡಿಗೆ ಇನ್ನು ಸ್ವಲ್ಪ ಬೇಕು, ಅದು ಕೈಪಿಡಿ ನೋಡೋಣ ಅದು ಯಾವ ಥರ ಡಿಸೈನ್ ಅಂತ.
ಹಾಂ
ಅದ್ರ ಮೇಲೆ ಅದು ಇನ್ನೊಂದು ಸ್ವಲ್ಪ ಪೆಂಡಿಂಗ್ ಇದೆ.
ಹಾಂ
ಅದು ಮುಂದ್ಗಡೆಕ್ಕೂ ಡಿಸೈನ್ ಅಂದ್ಕೊಂಡಿದ್ರಿ, ಇನ್ನು ಡಿಸೈನ್ ಬೇಡ ಅಂದಾಗ ಒಂದು ಸ್ವಲ್ಪ ಇನ್ನೊಂದು ನೂರು ನೂರಿಪ್ಪತ್ತು ಇಟ್ಟಿಗೆ ಜಾಸ್ತಿ ಆಗ್ಬೋದು.
ಹ್ಞೂ ಹಾಂ.
ಡಿಸೈನ್ ಬಂದಕ್ಕಾದಾಗ ನೂರಿಪ್ಪತ್ತು ಇಟ್ಟಿಗೆ ಕಮ್ಮಿ ಆಗ್ಬೋದು.
ಈಗ ಎರಡು ಇಟ್ಟಿಗೆಗಳು ಇಲ್ಲೇ ಪಕ್ಕದಲ್ಲಿದೆ ಅಲ್ವಾ, ಇದು ಒಂದು ಇಟ್ಟಿಗೆಗೆ ಇದು ಎಷ್ಟು ಇಟ್ಟಿಗೆ ಜೋಡಿಸ್ಬೇಕಾಗುತ್ತೆ ಅಂದಾಜು?
ಹಾಂ, ಇದು ನೋಡ್ರಿ, ಇದು ಆರು ಇಂಚುದು.
ಹಾಂ, ಇದಕ್ಕೆ ನಾವು ಮತ್ತೆ ಪ್ಲಾಸ್ಟಿಕ್ ಮಾಡೋಕೆ ಸಿಮೆಂಟ್ ಮೆತ್ಸಿ ಇದಕ್ಕೆಲ್ಲ ಎಷ್ಟು ಇದು ಇನ್ಸ್ಟ್ರೂಮೆಂಟ್ ಬೇಕಾಗ್ತದೆ?
ಹಾಂ,
ಅದೆಲ್ಲ ಮೆಟೀರಿಯಲ್ ಉಳಿತಾಯ ಆಗುತ್ತಲ್ಲ.
ಇದು ಹೆಚ್ಚು ಕಮ್ಮಿಗೆ ಮೂರು ಇಟ್ಟಿಗೆ ಮೇಲೆ ನಾಲ್ಕು, ಯಾಕಂದರೆ ಇದು ಇದು ಅದು ಆರು ಇಂಚು, ಇದು ನಾಲ್ಕು ಇಂಚು, ಇನ್ನು ಎರಡು ಇಂಚು ಆ ಕಡೆ ಎಕ್ಸ್ಟ್ರಾ ಬರ್ತದೆ, ಇದು ಆ ಕಡೆ ಎಕ್ಸ್ಟ್ರಾ ಬರ್ತದೆ.
ಹಾಂ ಹಾಂ
ಇವಾಗ ಇದು ಎರಡು ಇಟ್ಟಿಗೆ ಜೋಡಿಸೋಳಗೆ ಅದು ರೈಟಿಗೆ ಬರ್ತದೆ. ಇದು
ಹಾಂ,
ಇದು ಬರೋದಷ್ಟೇ. ಇದರಷ್ಟು ಗ್ಯಾಪ್ ಐತಲ್ಲ, ಎಂಟು ಇಂಚಿಗಂತೂ ತಗೊಂಡೋಗಿ ಸೇರಿಸಿದ್ರೆ ಹೆಚ್ಚು ಕಡಿಮೆ ಒಂದು ಏಳು ರೂಪಾಯಿ ಅದು ಜಾಸ್ತಿ ಆಗ್ಬೋದು.
ಅದಕ್ಕೆ ಇನ್ನೂ ಜಾಸ್ತಿ. ಹಾಂ,
ಆ ಇಟ್ಟಿಗೆ ಅದು ಏಳು ರೂಪಾಯಿ ಜಾಸ್ತಿ ಆಗ್ಬೋದು, ನಾ ಎಂಟು ಇಂಚದು ಏಳು ರೂಪಾಯಿ ಜಾಸ್ತಿ ಆಗ್ಬೋದು.
ಇನ್ನೂ ಜಾಸ್ತಿ ಆಗುತ್ತೆ. ಹಾಂ ಹಾಂ, ಅದನ್ನು ಜೋಡ್ಸೋದಕ್ಕೆ ಮರಳು ಸಿಮೆಂಟು ಎಲ್ಲ ಇನ್ನೂ ಎಕ್ಸ್ಟ್ರಾ ಕಾಸ್ಟ್ ಆಗುತ್ತೆ.
ಆದರೆ ಅದಕ್ಕೆ ಮತ್ತೆ ಸಿಮೆಂಟ್ ಡೆಸ್ಟು ಇವತ್ತು ಮರಳಂತೂ ಸಿಗೋದಿಲ್ಲ ಕಷ್ಟ.
ಹಾಂ ಹಾಂ
ಡೆಸ್ಟು, ಸಿಮೆಂಟು, ಲೇಬರು ಮತ್ತು ಅದು ಮಾ ಜೋಡಿಸಿದ್ಮೇಲೆ ಪ್ಲಾಸ್ಟಿಕ್ ಈ ಇಟ್ಟಿಗೆಗೆ ಮಾಡಲೇಬೇಕು.
ಹಾಂ ಹಾಂ, ಹೌದು ಹೌದು.
ಇದು ಕೆಲವು ಇದಕ್ಕೋಸ್ಕರ ನಾವು ಇಲ್ಲಿ ಪಿಲ್ಲರ್ ಕಟ್ಟೋಕೆ ಇದ್ರಲ್ಲಿ ಆಗಲ್ಲ ಅಂತೇಳಿ ಪಿಲ್ಲರ್ ಕಟ್ಟೋಕೆ ಮಾತ್ರ ತಂದಿದ್ದೀರಿ.
ಹಾಂ
ಅದು ಎಕ್ಸ್ಟ್ರಾ ಆಗಿದ್ದೋಗ್ಬಿಡೋದು, ಲೋಡ್ ಬರಲ್ಲ ಅಂತೇಳಿ ಲೋಡ್ಗೆ ಎಷ್ಟು ಹಾಕ್ಬೇಕು ಅಷ್ಟು ಹಾಕ್ಕೊಂಡು ಅವ್ನು ತಂದು ಹಾಕಿ ಎಕ್ಸ್ಟ್ರಾ ಹಾಕ್ಕೊಂಡಿದ್ದಾರೆ ಇದು.
ಹಾಂ ಹಾಂ ಹಾಂ
ಹಂಗಾಗಿ ಮತ್ತು ಪ್ಲಾಸ್ಟಿಂಗ್ ಮಾಡಲೇಬೇಕು. ಅದಕ್ಕೆ ಪ್ಲಾಸ್ಟಿಂಗ್ ಮಾಡಿದ್ಮೇಲೆ ಪೇಂಟ್ ಮಾಡಬೇಕು, ಬರೀ ಸಿಮೆಂಟ್ ಬಿಡೋಕ್ಕಾಗಲ್ಲ.
ಹಾಂ ಹಾಂ ಹಾಂ,
ಇದೆಲ್ಲ ಖರ್ಚು ಅದು ಎಕ್ಸ್ಟ್ರಾ.
ಹೌದು.
ಹಂಗಾಗಿ ನಮ್ಗೊಂದು ಮೂವತ್ತು ಪರ್ಸೆಂಟ್ ಉಳಿತದೆ ಅಂತ ನಾನು ಹೇಳೋದು.
ಹಾಂ ಸರ್, ಹಣದ ಉಳಿತಾಯ ಇನ್ನೊಂದು. ಈಗ ನೀವು ಪರಿಸರ ಸ್ನೇಹಿ ಅಂದರೆ ಮತ್ತೆ ಅದರಲ್ಲಿ ಯಾವ ರೀತಿ ಅನುಕೂಲಗಳಿರುತ್ತೆ ಆರೋಗ್ಯದ ಮೇಲೆ ಎಲ್ಲನೂ?
ಅದೇ ಆರೋಗ್ಯದ ಮೇಲೆ ನಾವು ಕ್ಯಾನ್ಸರಿಂದ ರಶ್ ಮುಕ್ತರಾಗ್ಬೋದು. ಈ ಪೇಂಟ್ ಹೆಚ್ಚಿಗೆ ಹೊಡಿತದ್ದು ಕ್ಯಾನ್ಸರ್ ಬರೋಕ್ಕೆ ಅದು ಒಂದು ಕಾರಣ, ಅದೊಂದೇ ಕಾರಣ ಅಂತಲ್ಲ, ಅದು ಒಂದು ಕಾರಣ.
ಹಾಂ
ಅದ್ರ ಜೊತೆಗೆ ನಾವು ಬಿಸಿಲಿಗೆ ತಪ್ಪಿಸ್ಕೊ ಬಿಸಿಗೆ ತಪ್ಪಿಸ್ಕೊಂಬೋದು. ತುಂಬ ಹೀಟಿದ್ದಾಗ ಒಳಗಡೆ ಬೇಸಿಗೆದಲ್ಲಿ ಕೂಲ್ ಇರ್ತದೆ ಇದರಲ್ಲಿ.
ಹಾಂ ಹಾಂ, ವಾತಾವರಣಕ್ಕೆ ತಕ್ಕಂಗೆ ಹೆಂಗೆ ಬೇಕಂಗೆ ಅಡ್ಜಸ್ಟ್ ಆಗುತ್ತೆ.
ಅದರಲ್ಲಿ ಅದರಂದರೆ ವಾತಾವರಣಕ್ಕೆ ತಗೊಂಡ್ರೆ ಹೆಂಗೆ ಬೇಕಾದ್ರೆ ಹಿಂಗೆ ಅಡ್ಜಸ್ಟ್ ಆಗೋ ಗುಣ ಈ ಮಣ್ಣಿಗಿರ್ತದೆ.
ಹಾಂ
ಇದು ಇದರಲ್ಲಿದೆ ನಮಗೆ. ಅದು ಪೇಂಟಲ್ಲಿ ಸಿಮೆಂಟಲ್ಲಿ ಸಿಮೆಂಟಲ್ಲಿ ಪ್ಲಾಸ್ಟಿಂಗ್ ಮಾಡಿದ್ರಲ್ಲ ಆ ಥರದ್ದು ಬರೋಲ್ಲ.
ಹಾಂ ಹಾಂ
ತುಂಬ ಬೇಸಿಗೆ ಆಯ್ತು ಅಂದ್ರೆ ನಾವು ಎ ಸಿ ಹಾಕೊಬೇಕು, ಫ್ಯಾನ್ ಹಾಕೊಬೇಕು.
ಹಾಂ
ಬಡವ್ರು ಫ್ಯಾನ್ ಹಾಕ್ಕಂತಾರೆ, ಶ್ರೀಮಂತರು ಎ ಸಿ ಹಾಕ್ಕಂತಾರೆ.
ಹಾಂ, ಫ್ಯಾನ್ ಅದನ್ನು ಗಾಳಿನ ಇರೋ ಜಾಗದಲ್ಲೇ ತಿರುಗಿಸಿ ತಿರುಗಿಸಿ ಬಿಡ್ತಾ ಇರ್ತದೆ.
ಕರೆಂಟ್ ಇಲ್ಲಾಂದ್ರೆ ಇಬ್ಬರು ಸೇರಿ ಬಾಯಿ ಬಡ್ಕೊಂತಾರೆ. ಇರೋ ಜಾಗದಾಗ ಬಡವ್ರ ಪಾಪ ಎ ಸಿ ಹಾಕ್ಕೊಂಡು ಅದಕ್ಕೆ ಕರೆಂಟ್ ಬಿಲ್ ಕಟ್ಟೋದು, ಎ ಸಿನೇ ಕಾಸ್ಟ್ಲಿ, ಮತ್ತು ತಿಂಗಳ ತಿಂಗಳ ಅದಕ್ಕೆ ಬಿಲ್ ಕಟ್ಟೋದು ಕಷ್ಟ ಅಲ್ವಾ ಅವ್ರಿಗೆ?
ಹಾಂ ಹಾಂ
ಅದು ಸಂಪಾದನೆ ಮಾಡಿದ್ದೆಲ್ಲ ಇಷ್ಟಕ್ಕೆ ಸರೋಗ್ಬಿಡ್ತದೆ.
ಹಾಂ ಸರಿ
ಇವಾಗ ನಮ್ಮದು ಪರಿಸ್ಥಿತಿ ನನಗೆ, ನಾವೇನು ತುಂಬ ಶ್ರೀಮಂತರಲ್ಲ, ಆ ಥರದ್ದು ಬೇಡ.
ಹಾಂ,
ಇದಾದರೆ ನಮ್ಗೆ ಎ ಸಿ ಥರನೇ ಇರ್ತದೆ, ತಣ್ಣಗಿರ್ತದೆ ಅಂತ ವಿಶೇಷವಾಗಿರ್ತದೆ ನೋಡೋಕ್ಕೆ.
ಹಾಂ, ವಿಶೇಷವಾಗಿಯೂ ಇರ್ತದೆ.
ಇವತ್ತು ಎಲ್ಲರೂ ಮಾಮೂಲಿ ಮನೆ ಕಟ್ಟೋದಕ್ಕಿಂತ ನಮ್ದೊಂದು ಸ್ವಲ್ಪ ಡಿಫ್ರೆಂಟ್ ಇದೆ.
ಹಾಂ
ಬಂದವರೆಲ್ಲ ನೋಡ್ಕೊಂಡು ಹೋಗ್ತಾರೆ, ಈ ಥರದ ಮನೆ ಇದು ಯಾವ್ದು ಇಟ್ಕೆ ಎಲ್ಲಿಂದ ಬಂತು, ಹೆಂಗೆ ಏನಿದೆ ಅಂತ ಬಂದವರೆಲ್ಲ ನೋಡ್ಕೊಂಡು ಕೇಳ್ಕೊಂಡು ಹೋಗ್ತಾರೆ.
ಹಾಂ
ಬೇರೆ.
ಸರಿ ಸರ್, ಫಿನಿಶಿಂಗ್ ಆದಮೇಲೆ ಸರ್, ಎಲ್ಲ ಮುಕ್ತಾಯ ಆದಮೇಲೆ ಕಂಪ್ಲೀಟ್ ಡೀಟೇಲ್ ಒಂದು ಕೊಡಿ ವಿಡಿಯೋ, ಎಷ್ಟು ಖರ್ಚಾಯಿತು, ಯಾವ ರೀತಿ ಬಂತು, ಹೇಗೆ ಮನೆ ಅಂತ ನೋಡೋಣ. ಅಷ್ಟೊತ್ತಿಗೆ ಇಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ, ಬೇಸಿಕ್ ಇನ್ಫಾರ್ಮೇಷನ್ನು ನಮ್ಮ ಕಡೆಯಿಂದ ನಮ್ಮ ವೀಕ್ಷಕರಿಗೆ ನಿಮಗೆ ಧನ್ಯವಾದಗಳು ಸರ್.
ಧನ್ಯವಾದ.
ನಮಸ್ಕಾರ.